ಸ್ನೇಹಿತರೆ ನಮಸ್ಕಾರ, ಪರಿಮಳ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಮಾಡಿರುವಂಥ ಪಲ್ಯ ಯಾವುದಂದರೆ ಕಡಲೆಬೇಳೆ ಪ ಕಡಲೆಬೇಳೆ ನಾವು ಮಾಡಿರೋದು. ಸ್ನೇಹಿತರೆ, ಕಡಲೆಬೇಳೆ ಮಾಡೋದಕ್ಕೆ ಏನೆಲ್ಲ ಬೇಕಾಗುತ್ತೆ ಪ್ರತಿಯೊಂದು ಪದಾರ್ಥ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ಹಾಗೆ ಸ್ನೇಹಿತರೆ, ಪರಿಮಳ ಕುಕ್ಕಿಂಗ್ ಚಾನಲ್ಗೆ ವಿಡಿಯೋ ಯಾರೆಲ್ಲ ನೋಡ್ತಿದ್ರೋ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಸ್ನೇಹಿತರೆ, ಈ ಥರ ಬೇಳೆ ಮಾಡ್ಬೇಕಂತಂದರೆ ತುಂಬ ಈಜಿ, ಇದೇನೊಂದು ಕಷ್ಟಕರವಾದ ಕೆಲಸ ಏನಲ್ಲ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ಎಣ್ಣೆ ಇದೆ, ಆಮೇಲೆ ಉಪ್ಪಿದೆ, ಅದಾದಮೇಲೆ ಹಸಿಮೆಣಸಿನ ಖಾರ ಇದೆ, ಆಮೇಲೆ ಸ್ನೇಹಿತರೆ ಅರಿಶಿಣ ಇದೆ, ಆಮೇಲೆ ಸಾಸಿವೆ ಜೀರಿಗೆ ಇದೆ, ಅದಾದಮೇಲೆ ಒಂದು ಈರುಳ್ಳಿ ಮಾತ್ರ ನಾವು ತೊಗೊಂಡಿರೋದು, ಆಮೇಲೆ ಕರಿಬೇವು ಇದೆ. ಅದಾದಮೇಲೆ ನಾವು ಮುಂಚೆನೇ ಇದನ್ನು ಅಂದರೆ ನೀರಲ್ಲಿ ಬೇಯಿಸಿಟ್ಟಿದ್ದೀವಿ. ಕಡಲೆಬೇಳೆ ಕಾಣಿಸ್ತಿದೆಲ್ಲ ಮುಂಚೆನೇ ಬೇ ಅಂದರೆ ನೀವು ಬೇಳೆ ಮಾಡೋದಕ್ಕಿಂತ ಮುಂಚೆನೇ ಬ ಈ ಥರ ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ನಮ್ಮ ವೈಫ್ ಅವರು ಮುಂಚೆನೇ ಎಲ್ಲನೂ ಅಂದರೆ ಕಡಲೆಬೇಳೆನ ಬೇಯಿಸ್ಕೊಂಡಿದ್ರು. ಸ್ನೇಹಿತರೆ, ಇವಾಗ ನಾವು ತೊಗೊಂಡಿರೋ ಒಂದು ಈರುಳ್ಳಿನ ಕಟ್ ಮಾಡ್ತಾಯಿದ್ದಾಳೆ ಇವಾಗ. ಸ್ನೇಹಿತರೆ, ಇದು ಅಂದರೆ ತುಂಬ ಸುಲಭವಾದ ಒಂದು ಅಡುಗೆ ಅಂತಲೇ ಹೇಳಲಾಗುತ್ತೆ. ಇದೇನು ಕಷ್ಟಕರವಾದ ಅಡುಗೆ ಏನಲ್ಲ, ಜಾಸ್ತಿ ಪದಾರ್ಥನೂ ಕೂಡ ಬೇಕಾಗೋದಿಲ್ಲ. ನಾವು ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಜಾಸ್ತಿ ಅಂದರೆ ಜಾಸ್ತಿ ಪದಾರ್ಥ ನಾವಿಲ್ಲಿ ಯೂಸ್ ಮಾಡಿಲ್ಲ, ಕಮ್ಮಿನೇ ಯೂಸ್ ಮಾಡಿರೋದು. ಸ್ನೇಹಿತರೆ, ಇವಾಗ ಈರುಳ್ಳಿ ಕಟ್ ಮಾಡಾಯಿತು. ಇವಾಗ ಇನ್ನೊಂದು ಸ್ವಲ್ಪ ಇದೆ ಕಟ್ ಮಾಡೋದು. ಸ್ನೇಹಿತರೆ, ಕೆಲವರು ಅಂದರೆ ಈರುಳ್ಳಿ ಈ ಥರ ಕಟ್ ಮಾಡೋದೆಲ್ಲ ತೋರಿಸೋದಿಲ್ಲ. ಸೊ ನಾವು ತೋರಿಸೋದು ಯಾಕಂತಂದರೆ ವಿಡಿಯೋದಲ್ಲಿ ಪ್ರತಿಯೊಂದು ಏನೆಲ್ಲ ಮಾಡಬೇಕಾಗುತ್ತೆ ಪ್ರತಿಯೊಂದು ಕೂಡ ತೋರಿಸ್ಬೇಕಾಗುತ್ತೆ. ಇವಾಗ ಗ್ಯಾಸ್ ಆನ್ ಮಾಡ್ತಿದ್ದಾರೆ. ಸ್ನೇಹಿತರೆ, ಗ್ಯಾಸ್ ಆನ್ ಆದಮೇಲೆ ಈ ಥರ ಕಡಾಯಿ ಇಡಬೇಕು. ಎಣ್ಣೆ ಹಾಕ್ತಿದ್ದಾರೆ ಅಂದರೆ ಅದು ಕಡಾಯಿ ಬಿಸಿ ಆದಮೇಲೆ ನೀವು ಎಣ್ಣೆ ಹಾಕಬೇಕು. ಎರಡು ಸ್ಪೂನ್ ಹಾಕಾಯಿತು ನೋಡಿ. ಇನ್ನೊಂದು ಸ್ವಲ್ಪ ಸ್ನೇಹಿತರೆ, ಎರಡೂವರೆ ಅಥವಾ ಮೂರು ಅಂತ ಅಂದ್ಕೊಳ್ಳಿ. ಸ್ನೇಹಿತರೆ, ಇನ್ನೊಂದು ಎಣ್ಣೆ ಬಿಸಿ ಆದಮೇಲೆ ನೀವು ಸಾಸಿವೆ ಜೀರಿಗೆ ಹಾಕಬೇಕು. ಇವಾಗ ಕರಿಬೇವು ಹಾಕ್ ಹಾಕಬೇಕು. ಹಾಗೆ ಸ್ನೇಹಿತರೆ, ಕರಿಬೇವು ಹಾಕಿದ ಮೇಲೆ ಒಂದು ಸ್ವಲ್ಪ ಅಂದರೆ ಮಿಕ್ಸ್ ಮಾಡಬೇಕು. ಯಾಕಂದರೆ ನಾವು ಹಾಕಿರ್ತಕ್ಕಂಥ ಸಾಸಿವೆ ಜೀರಿಗೆ, ಆಮೇಲೆ ಎಣ್ಣೆ, ಅದಾದಮೇಲೆ ಕರಿಬೇವು, ಈ ಮೂರು ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇವಾಗ ಈರುಳ್ಳಿ ಹಾಕಬೇಕು.
ಈರುಳ್ಳಿ ಹಾಕಿದ ಮೇಲೆ ಇವಾಗ ಮಿಕ್ಸ್ ಮಾಡ್ತಿದ್ರಲ್ವ, ಈ ಥರ ನೀವು ಮಿಕ್ಸ್ ಮಾಡಬೇಕು. ಹಾಗೆ ಈರುಳ್ಳಿ ಕ ಅಂದರೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಇವಾಗ ಬೆ ಅಂದರೆ ವೈಟ್ ಕಲರ್ ಇದೆ, ಒಂದು ಸ್ವಲ್ಪ ರೆಡ್ ಕಲರ್ ಬರಬೇಕು. ಅಲ್ಲಿವರೆಗೂ ಕೂಡ ನೀವು ಅಂದರೆ ನೀವು ಗ್ಯಾಸನ್ನು ಒಂದು ಸ್ವಲ್ಪ ಕಮ್ಮಿ ಉರಿಯಲ್ಲೇ ಇಟ್ಕೊಳ್ಬೇಕಾಗುತ್ತೆ. ಅಥವಾ ನೀವು ಜಾಸ್ತಿ ಇಟ್ಟರೆ ಏನಾಗುತ್ತೆ ಅಂತಂದರೆ ಒತ್ತೇ ಬಿಡುತ್ತೆ, ಅದು ಚೆನ್ನಾಗಿ ಫ್ರೈ ಆಗೋದಿಲ್ಲ. ಸೊ ಹಾಗಾಗಿ ಇವಾಗ ಒಂದು ಹಂತಕ್ಕೆ ಮಾ ಒಂದು ಹಂತಕ್ಕೆ ಬಂದಿದೆ. ಇವಾಗ ಒಂದು ಸ್ವಲ್ಪ ರೆಡ್ ಆಗಿದೆ. ಹಾಗೆ ಇವಾಗ ಖಾರ ಕೂಡ ಹಾಕಿದರು, ಅಂದರೆ ಹಸಿಮೆಣಸಿನಕಾಯಿ ಖಾರ ಹಾಕಿದರು. ಹಾಗೆ ಹಸಿಮೆಣಸಿನ ಖಾರ ಹಾಕಿದ ಮೇಲೆ ಇವಾಗ ನೀವು ಕೂಡ ಈ ಥರ ಮಿಕ್ಸ್ ಮಾಡಬೇಕಾಗುತ್ತೆ. ಇವಾಗ ಒಂದು ಸ್ವಲ್ಪ ಅರಿಶಿಣ ಹಾಕ್ತಿದ್ರೆ, ಅರಿಶಿಣ ಅಂದರೆ ಜಾಸ್ತಿ ಏನು ಜಾಸ್ತಿ ಹಾಕಬೇಡಿ, ಒಂದು ಸ್ವಲ್ಪ ಮೀಡಿಯಮಾಗಿ ಹಾಕಿ ಅರಿಶಿಣ. ಯಾಕಂದರೆ ಜಾಸ್ತಿ ಅರಿಶಿಣ ಹಾಕಿದರೆ ಏನಾಗುತ್ತೆ ಅಂತಂದರೆ ಫುಲ್ ಅಡುಗೆ ಎಲ್ಲ ಒಂಥರ ಅರಿಶಿಣ ಅರಿಶಿಣ ಆಗುತ್ತೆ. ಹಾಗಾಗಿ ನಿಮಗೆ ಒಂದು ಸ್ವಲ್ಪ ಆದಷ್ಟು ಕಮ್ಮಿನೇ ಹಾಕ್ಕೊಳ್ಳೋ ಅರಿಶಿಣ. ಇವಾಗ ಬೇಳೆ ಹಾಕಬೇಕು. ಹಾಗೆ ಸ್ನೇಹಿತರೆ, ನಾವು ಬೇಳೆನ ಮುಂಚೆನೇ ಅಂದರೆ ನಮ್ಮ ವೈಫ್ ಅವರು ಮುಂಚೆನೇ ಅಂದರೆ ನೀರಲ್ಲಿ ಬೇಯಿಸಿಟ್ಕೊಂಡಿದ್ರು. ನೀವು ಕೂಡ ಅಂದರೆ ಅಡುಗೆ ಮಾಡಬೇಕಾದ್ರೆ ಮುಂಚೆನೇ ಬೇಯಿಸಿಟ್ಕೊಳ್ಬೇಕಾಗುತ್ತೆ. ಇಲ್ಲ ಅಂತಂದರೆ ಜಾಸ್ತಿ ಹೊತ್ತು ಅಂದರೆ ಜಾಸ್ತಿ ಹೊತ್ತು ಟೈಮ್ ಹಿಡಿಯುತ್ತೆ ನಿಮಗೆ. ನೀವು ಅಡುಗೆ ಮಾಡೋಕ್ಕೆ ನೀವು ಶುರು ಮಾಡೋಕ್ಕಿಂತ ಮುಂಚೆ ಅಂದರೆ ಒಂದು ಹತ್ತು ನಿಮಿಷ ಅಥವಾ ಒಂದು ಇಪ್ಪತ್ತು ನಿಮಿಷ ಮುಂಚೆನೇ ನೀವು ಬೇಳೆನ ನೀರಲ್ಲಿ ಬೇಯಿಸಿಟ್ಕೊಂಡ್ರೆ ನಿಮಗೆ ಅಡುಗೆ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಹಾಗಾಗಿ ನಮ್ಮ ವೈಫವ್ರು ಏನು ಮಾಡಿದ್ದಾರೆ ಅಂತಂದರೆ, ಅಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಅಂದರೆ ಬೇಳೆನ ಮುಂಚೆನೇ ನೀರಲ್ಲಿ ಬೇಯಿಸ್ಕೊಂಡಿದ್ರು. ಸೊ ಹಾಗಾಗಿ ನಮ್ಗೆ ಇವಾಗ ಅಡುಗೆ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಈಸಿ ಆಗ್ತಾಯಿದೆ. ಅಂದರೆ ನಿಮಗೆ ರುಚಿಗೆ ತಕ್ಕಷ್ಟು ಮಾತ್ರ ಉಪ್ಪು ಯೂಸ್ ಮಾಡಿ. ಇಲ್ಲಿ ನಾವು ಕೂಡ ನಮ್ಗೆ ಎಷ್ಟು ಬೇಕು ಇದ್ರನ್ನು ನಾವು ಚಮಚಲ್ಲಿ ಹಾಕ್ಬೋದು. ಚಮಚಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಅಥವಾ ಹೆಚ್ಚಾಗ್ಬೋದು ಅಥವಾ ಕಮ್ಮಿ ಆಗ್ಬೋದು. ಸೊ ಹಾಗಾಗಿ ನಾವು ಇಲ್ಲಿ ಒಂದು ಅಂದರೆ ಒಂದು ಲ ಅಂದರೆ ಕೈಯಲ್ಲಿ ಒಂದು ಅಂದಾಜು ಇರುತ್ತಲ್ಲ ನಮಗೆ. ಸೊ ಹಾಗಾಗಿ ನಾವು ಕೈಯಲ್ಲಿ ಹಾಕಿ ನಾವು ತೋರಿಸ್ತಿರೋದು. ನೀವು ಕೂಡ ಕೈಯಲ್ಲಿ ಬೇಕಾದ್ರೆ ಹಾಕ್ಬೋದು ಅಥವಾ ಚಮಚಲ್ಲಿ ಬೇಕಾದರೂ ಕೂಡ ನೀವು ಉಪ್ಪನ್ನು ಹಾಕ್ಬೋದು. ಎಲ್ಲ ಪದಾರ್ಥ ಹಾಕಿದ ಮೇಲೆ ಇವಾಗ ಒಂದು ಸ್ವಲ್ಪ ಹೊತ್ತಂದರೆ ಕಮ್ಮಿ ಉರಿಯಲ್ಲಿ ಒಂದು ಸ್ವಲ್ಪ ಅಂದರೆ ಮುಚ್ಚಳ ಮುಚ್ಚಬೇಕಾಗುತ್ತೆ ನೀವು. ಸ್ನೇಹಿತರೆ, ಇವಾಗ ಅಡುಗೆ ಅಂತರ ರೆಡಿಯಾಗಿದೆ. ನೋಡ್ಬೋದು ಯಾವ ರೀತಿ ಎಲ್ಲ ಅಂದರೆ ಕಡಲೆಬೇಳೆ ಅಂದರೆ ಯಾವ ರೀತಿ ಮಾಡೋದಂತ ನೀವು ನೋಡ್ತಾ ಇದ್ದೀರ. ಇವಾಗ ಅಡುಗೆ ನೂರು ಪರ್ಸೆಂಟ್ ರೆಡಿಯಾಗಿದೆ. ಸ್ನೇಹಿತರೆ, ನೋಡ್ತಿರ್ಬೋದು ನಾವು ಮಾಡುವಂಥ ಅಡುಗೆ ಯಾವ ರೀತಿ ಬಂದಿದೆ ಅಥವಾ ಯಾವ ಕಲರ್ ಬಂದಿದೆ. ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತೆ, ಆ ರೀತಿಯಾಗಿದೆ. ಸ್ನೇಹಿತರೆ, ಇದನ್ನು ನೀವು ಚಪಾತಿಯಲ್ಲಿ ಊಟ ಮಾಡ್ಬೋದು ಅಥವಾ ಪರೋಟದಲ್ಲಿ ಕೂಡ ನೀವು ಊಟ ಮಾಡ್ಬೋದು.
ಸ್ನೇಹಿತರೆ, ಇವಾಗ ಒಂದು ಪ್ಲೇಟ್ ಇಟ್ಟವ್ರೆ. ಸ್ನೇಹಿತರೆ, ನಾವು ಊಟ ಮಾಡೋದಕ್ಕೆ ಒಂದು ಮೂರು ಚಪಾತಿ ಮಾತ್ರ ತೊಗೊಂಡಿರೋದು. ಸ್ನೇಹಿತರೆ ನೋಡಿ ಸ್ನೇಹಿತರೆ, ನಾವು ಮಾಡುವಂಥ ಅಡುಗೆ ಯಾವ ಒಂದು ರೀತಿಯಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಕೆಲವರು ಅಂದರೆ ಅಂದರೆ ಒಣ ಖಾರ ಕೂಡ ಯೂಸ್ ಮಾಡ್ತಾರೆ. ಇಲ್ಲಿ ನಾವು ಹಸಿ ಖಾರ ಯೂಸ್ ಮಾಡಿರೋದು. ಯಾಕೆ ಅಂತಂದರೆ ಕಡಲೆಬೇಳೆಗೆ ಹಸಿ ಖಾರ ಅಂದರೆ ತುಂಬ ಟೇಸ್ಟ್ ಬರುತ್ತಂತೆ ನಮ್ಮ ತಾಯಿಯವರು ಹೇಳಿದರು. ಸೊ ಹಾಗಾಗಿ ನಾವು ಇಲ್ಲಿ ಹಸಿ ಖಾರನ್ನು ಯೂಸ್ ಮಾಡಿರೋದು. ನೀವು ಕೂಡ ಹಸಿ ಖಾರ ಬೇಕಾದ್ರೆ ಯೂಸ್ ಮಾಡ್ಬೋದು, ಅಥವಾ ಒಣ ಖಾರ ಆದರೂ ಕೂಡ ನೀವು ಯೂಸ್ ಮಾಡ್ಬೋದು. ಸ್ಪೂನಲ್ಲಿ ನಮ್ಮ ವೈಫ್ ಅವ್ರು ಚಮಚದಲ್ಲಿ ತೋರಿಸ್ತಾ ಇದ್ದಾರೆ. ಅಂದರೆ ನಾವು ಮಾಡಿರ್ತಕ್ಕಂಥ ಈ ಒಂದು ಕಡಲೆಬೇಳೆ ಹೇಗೆಲ್ಲ ಆಗಿದೆ ಅಥವಾ ಹೇಗೆಲ್ಲ ಆಗಿಲ್ಲ ನೀವು ವಿಡಿಯೋದಲ್ಲಿ ಗಮನಿಸ್ಬೋದು. ಸ್ನೇಹಿತರೆ ನೋಡ್ಬೋದು, ಒಂದು ಅಂದರೆ ನೋಡ್ತಾ ಇದ್ದರೆ ಊಟ ಮಾಡಿಬಿಡ್ಬೇಕಂತ ಅನಿಸುತ್ತೆ. ಅಷ್ಟರ ಮಟ್ಟಿಗೆ ಮಾಡಿರ್ತಕ್ಕಂಥ ಕಡಲೆಬೇಳೆ ಚೆನ್ನಾಗಾಗಿದೆ. ಅಂದರೆ ಈ ಒಂದು ಕಡಲೆಬೇಳೆ ಮಾಡೋದಕ್ಕೆ ಐಟಮ್ ಎಲ್ಲ ಈ ಒಂದು ನಿಮಗೆ ಈ ಒಂದು ವಿಡಿಯೋದಲ್ಲಿ ಫೋಟೋ ಇದ್ದಾವೆ. ಆ ಫೋಟೋದ ಮೂಲಕ ನೀವು ನೀವು ಕೂಡ ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ಇದೇ ರೀತಿಯಾಗಿ ನೀವು ಅಡುಗೆಯನ್ನು ಕೂಡ ಮಾಡ್ಬೋದು. ಹಾಗೆ ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ ಚಾನಲ್ ಹೆಸರು ಸ್ನೇಹಿತರೆ parimala cooking channel ಅಂತಿದೆ. ಆದಷ್ಟು ಸ್ನೇಹಿತರೆ ಲೈಕ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ನಾವು ಮಾಡುವಂಥ ವಿಡಿಯೋ ನೀವು ಕೂಡ ಈ ಒಂದು ನೋಟಿಫಿಕೇಷನ್ ಮೂಲಕ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ ಒಂದು ನೋಟಿಫಿಕೇಷನ್ ಮೂಲಕ ನಮ್ಮ ವಿಡಿಯೋಗಳನ್ನು ನೋಡ್ಬೋದು. ನಮಸ್ಕಾರ.